ಅವ್ರು ಹೇಳ್ಬೇಕು ಶತ್ರ ಸಿದ್ಧಾರ್ಠನ ಕೇಳು ಹಾ ನೀ ನನ್ನ ಪ್ರಶ್ನೆಗೆ ಹೇಳು ಹ ಶ್ಯಾಂಪಲ್ ಒಂದು ಗುಳಿಗೆ ಕೊಟ್ಟಿದ್ದೆ ನಿಮ್ಗೆ ಅಷ್ಟೇ ಅವ ಒಂದು ಗುಳ್ಗಿ ಇದು ಗುಳಿ ಒಂದು ಗುಳಿಗಿದು ಹಾ ಆ ಒಂದು ಗುಳ್ಗಿ ಸತ್ಯ ಅವ್ರನ್ನು ಮುಂದೆ ಅನಾಮ ಮಾಡ್ಕೊಳ್ಳೋಕೆ ಆಗಿಲ್ಲ ನಿಮ್ಗೆ ಹೌದಾ ಹೌ ಗುರುಗಳ ವಿಷಯ ಬರೋ ಎರಡನೇ ಯಾರನೇ ಸಿದ್ದಾಡ್ಲಿಕ್ಕೆ ಸಮೀಪ ಬರ್ತಿದ್ದಿಲ್ಲ ಹಾ ಬರೀ ನಾರ್ಮಲ್ ವಿಷಯ ಇದು ಸಣ್ಣ ಹುಡುಗ ಹೇಳುವಂತ ಬಿಡುಗಡೆ ಮಾಡಿಲ್ಲ ಮತ್ ದೊಡ್ಡ ದೊಡ್ಡದ ಕೈ ಹಾಕಿರ ಅದಕ್ ಬರ್ತೀರಿ ನಾವೇನ ನಿಮ್ಮ ಹಾಡಿದವ್ರು ಇಲ್ಲ ನಿಮ್ಮೊಟ್ಟ ಬಂಡಾರ ನಮಗಿಲ್ಲ ಹಾ ನ ಇನ್ನೂ ಬಹಳ ಸಣ್ಣ ಮೇಳದ ಅದ ಹನ್ನೆರಡು ವರ್ಷದ ಮೇಳ ಹನ್ನೆರಡು ವರ್ಷದ ಮೇಳಪ್ಪ ಅಂದ್ರೆ ಹನ್ನೆರಡು ವರ್ಷದ ಮಕ್ಕಳಿದ್ದಂಗ ನಾವು ಕೂಸು ಹನ್ನೆರಡು ವರ್ಷದ ಕೂಸಿದ್ದೀವಿ ಅದಕ್ಕೆ ಎನ್ನುವಂತ ಮಾತನ್ನ ಹೇಳಿ ಯಾಕಪ್ಪ ಅಂದ್ರ ಸರ್ಜವರಿ ಕಲಾವಂತ ಮಾಸ್ತರ್ ಹೇಳ್ತಿರ ನೋಡ್ಬೇಕು ಕೇಳಬೇಕರ ಸಿದ್ಧಾಟಿಕೆಯೊಳಗ ಕೇಳಬೇಕತ್ತ ಹೌದ ಮತ್ತ ಒಂದು ಪ್ರಶ್ನೆ ಮಾಡಿದ್ದೆ ಸಿದ್ಧರ ಸಿದ್ಧಾಟಿಕೆ ಮಾಡಿದ್ದೆನಾಡದಾಡಕ್ಕೆ ಗುದ್ದಾಟಿಕೆ ಇತ್ತು ಅದು ್ರೀಪ ಎಪ್ಪತ್ತಾರಿಕೆ ಒಂದು ಸಿದ್ಧಾಟಿಕೆ ವಿಷಯ ಉತ್ತರ ಬಿಡುಗಡೆ ಮಾಡಿಲ್ ಎಲ್ಲಿ ಹೇಳಾಕತ್ತೀರಿ ಯಾವ್ದೋ ಸೋಲಾಪುರ್ ಜಿಲ್ಲಾ ಅತ್ತ ಸೋಮಲಿಂಗನ ಗುಡಿ ಅತ್ತ ಹಾವ್ ಅಂದ್ರೆ ಅಲ್ಲಿ ಹೋಗಿರಬಾರದು ಅಲ್ಲಿ ನೋಡಿರಬಾರದು ಅದಾಗಿರಬಾರದು ಉತ್ತರ ಕುಲ್ಲ ಉತ್ತ ಹೌದಾ ಮೊಗಳ ಸುಮಿತ್ರನ ಉತ್ತರ ಇನ್ನೂವರೆಗೆ ಬಿಡುಗಡೆ ಮಾಡಕ್ಕಾಗಿಲ್ಲ ಅದನ್ನ ಹೌದು ಹೌದು ಆಣ್ಸಲ್ ಕುಲತಾರಿ ಅವರು ಹಾ ಸುಮ್ನೆ ನಮ್ಮ ನಮ್ಮ ಬರೇ ಸಮೀಪ ಸರ್ತಿ ಹಾದಿ ನೀವ ಹಾ ನಿಮ್ದ ಮಾತು ಹೇಳಿ ನನಗೆ ಎಷ್ಟ್ ಉತ್ತರ ಗೊತ್ತದಲ್ಲ ಸಿದ್ಧ ಶಿವಸ್ಥ ನನಗೆ ಹಾ ಹೊಟ್ಟಿ ಒಲಯದ ಶಿವಸ್ಥಾನ ನನಗೆ ನಿಂಗೆ ಎಷ್ಟ್ ತಿಳಿದದ ನಾಷ್ಟ ಲೇಖಬದ್ವಾಗಿ ಉತ್ತರ ಮಾತಾಡಿ ನಾ ಹಾ ಕುದರಿ ಕಣ್ಣೂರು ಸಿದ್ಧನ ಮುಖನ್ಯಾಗ ನಿಮಗೂ ಓದಿರಿ ಹಾವ ನೋಡ್ರಿ ಅದ್ರಾಗ ನನಗೆ ಎಷ್ಟ್ ತಿಳ್ದದ್ನಾಕ್ ಮಾತು ಹೇಳೀನಿ ಹಾ ಹಾ ಇಲ್ಲಾ ಸುಮ್ಮನೆ ಸುರಿಗಿ ಸುತ್ತದು ಇದು ಕೊಟ್ಟೆ ಸಮೀಪ ಬಂದಿಲ್ಲ ಆ ಒಬ್ಬ ರಾಜನ ಬಗ್ಗೆ ಕೇಳ್ತೀರಿ ನಮ್ಮ ಸಿದ್ಧರ ವಿಷಯ ನಿಮಗೆ ಕೇಳಿರಬೇಕು ಕೇಳ್ಬೇಕಾಗಿತ್ತು ಅಂತ ಆಹಾ ಬರೆ sample ಒಂದು ಗುಳಿಗೆ ಕೊಟ್ಟಿನೇ ನಿಮಗೆ ಅಷ್ಟೇ ಆ ಒಂದು ಗುಳಿಗೆ ಇದು ಗುಳಿಗೆ ಒಂದು ಗುಳಿಗೆ ಇದು ಆ ಒಂದು ಗುಳಿಗೆ ಸತ್ಯ ಅನ್ನೋಂಗೇ ಅರಂಭ ಮಾಡಿಕೊಳ್ಳಕ್ಕೆ ಆಗಿಲ್ಲ ನಿಮಗೆ ಹೌದಾ ಹೌದಿಲ್ಲ ಹಾ ಯಾಕಪ್ಪ ಅಂದ್ರೆ ಮಯ್ಯನ ಜನ್ನಾ ಹೀಗೆ ಉಳಿದ ಅದ ಮಾತ್ರಿ ಗುರುಗಳ ವಿಷಯ ಬರುವ ಎರಡನೇ ಸಿದ್ಧಾಂಟಕ್ಕೆ ಅದ ಸಮೀಪ ಬರ್ತಿದ್ದಿಲ್ಲ ಹಾವ್ ಬರೀ ನಾರ್ಮಲ್ ವಿಷಯ ಇದು ಸಣ್ಣ ಹುಡುಗ ಹೇಳುವಂತ ಅದಕ್ಕೆ ಅದ್ರನ್ನ ಬಿಡುಗಡೆ ಮಾಡಿಲ್ಲ ಮತ್ ನೀವೇನು ದೊಡ್ಡ ದೊಡ್ಡದ ಕೈ ಹಾಕಿರ ಅದಕ್ಕೆ ಬರ್ತೀವಿ ಪ್ರಶ್ನೆ ಇದು ಹೌದಿಲ್ಲ ಕಣ್ಣಾಗಿಟ್ಟಿವೆ ಅವ್ರು ಹೇಳಬೇಕು ಶುದ್ಧ ಸಿದ್ಧಾಂ ಕೇಳು ನೀ ನನ್ನ ಪ್ರಶ್ನೆ ಹೇಳು ಹಾವ್ ಹೆಂಗ್ ಮಾತು ಬೇಕೋ ಹಾಗೆ ಹಾಂ ಹಾ ನೀವು ಗುರುಗಳದ ಇನ್ಕತನ ರಿಸ್ಪೆಕ್ಟ್ ಕೊಟ್ಟು ಒಂದು ಮಾತು ಬತ್ತು ಹಾ ನಾನು ಕೇಳು ಅಂದ್ರ ಹೇಳು ಹಾ ಹಾ ನನ್ನ ಪ್ರಶ್ನೆಗೆ ಉತ್ತರ ಹೇಳು ಹಾ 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 ಮಾತು ಹೇಳಿ ಭಾಳ ಮಾತನಾಡಲಾರ ಮನೆ ಆಹಾ ಬೆಳಗಿನ ಸಂದರ್ಭದ ಹಾ ಹತ್ತು ಗಂಟೆಯಿಂದ ನಡ್ಕೊಂಡು ಪೋಣೆ ಆರು ಗಂಟೆ ಅದ ಪೋಣೆ ಆರ ಅಂದ್ರೆ ಆರು